ಈಗ ನಾವು ಸಂಧಿ ಕ್ಲಾಸ್ ಶುರು ಮಾಡೋಣ. ಯಾಕಂದ್ರ ನಿನ್ನೆ ಪಾಠ ಹೇಳಿದ್ಮೇಲೆ ಈ ಪಾಠದಲ್ಲಿ ಬರ್ತಕ್ಕಂಥ ಗ್ರಾಮರ್ ಪಾಯಿಂಟ್ ಅಂದ್ರೇನು, ಕನ್ನಡ ವ್ಯಾಕರಣವನ್ನು ನೀವು ಅಚ್ಚುಕಟ್ಟಾಗಿ ಕಲೀಲೇಬೇಕು. ಯಾಕಂದ್ರ ನೀವು ಕನ್ನಡ ಮಾತಾಡ್ತೀರಿ, ಕನ್ನಡ ಭಾಳ ಈಸಿ ಬಿಡು ಅದೇನು ಅನ್ಬೋದು. ಆದ್ರ ಅನೌಪಚಾರಿಕವಾಗಿ ನೀವು ಮಾತನಾಡುವ ಭಾಷೆ ಬೇರೆ. ನೀವು ಶಾಲೆಯಲ್ಲಿ ಪರೀಕ್ಷೆ ಬರೀಬೇಕು, ನಾವು ಪಾಸ್ ಆಗ್ಬೇಕಂದ್ರೆ ವ್ಯಾಕರಣ ಕಲೀಲೇಬೇಕು. ಅದಕ್ಕೆ ಇಲ್ಲಿ ಪಠ್ಯ ಪುಸ್ತಕ ಅಳವಡಿಸಿರ್ತಾರಲ್ಲ, ನಿಮ್ಮ ಕೆಪಾಸಿಟಿ ತಕ್ಕಂತ ಆ ಪಾಠಕ್ಕೆ ಸಂಬಂಧಪಟ್ಟಂಗ ಗ್ರಾಮರ್ ಇಟ್ಟಿರ್ತಾರ. ಇಲ್ಲಿ ಸಂಧಿಗಳಂದ್ರೇನು? ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಬಂದು ಸೇರುವುದಕ್ಕೆ ಸಂಧಿ ಅನ್ನೋರು. ಉದಾಹರಣೆ, ಎರಡು ಶಬ್ದಗಳು ಇರ್ತಾವಂತ ತಿಳ್ಕೊಳ್ರಿ. ಈಗ ಕೆಳಗಿಡು, ಕೆಳಗಿಡು, ಇದು ಸಂಧಿ ಹೊಡೆದ ಹೊಡೀರಿ ನೋಡೋಣ. ಸಂಧಿ ಹೆಂಗ್ ಹೊಡಿತೀರಿ?
ಕೆಳಗೆ ಪ್ಲಸ್ ಇಡು.
ಹೇಳ್ರಿ ಒಬ್ರು. ಹೊಡಿಲೆ? ಕೆಳಗೆ ಪ್ಲಸ್ ಇಡು. ಇದು ಸಂಧಿ ವಾಕ್ಯ ಏನಾಗತ್ತ? ಕೆಳಗಿಡು. ಇದೇನಾತ? ಕೆಳಗಿಡು. ನೋಡಿ, ನಾವು ಮಾತನಾಡುವಾಗ ಇಂಥವೆಲ್ಲ ಬಹಳಷ್ಟು ಮಾತಾಡ್ತೀವಿ. ಊರನವ್ರ ಅಥವಾ ನೀವು ಅಥವಾ ಎಲ್ಲರೂ ನಾವು ಗ್ರಾಮೆಟಿಕಲ್ ಕನ್ನಡ ವ್ಯಾಕರಣನ ಮಾಡ್ತೀವಿ, ಮಾತಾಡ್ತೀವಿ. ಕೆಳಗೆ ಪ್ಲಸ್ ಇಡು, ಕೆಳಗಿಡು ಅಂದ್ರೆ ಏನು? ಪೂರ್ವ ಪದ ಮತ್ತು ಉತ್ತರ ಪದ. ಪೂರ್ವ ಪದದ ಕೊನೆಯ ಅಕ್ಷರ, ಉತ್ತರ ಪದದ ಮೊದಲನೇ ಅಕ್ಷರ ಒಂದು ಹೋಗುತ್ತಿಲ್ಲ, ಒಂದು ಸ್ವರ ಹೋಗಿ ನಮ್ಗೆ ಶಬ್ದ ಬರ್ತದೆ. ಕೆಳಗೆ ಇಡು, ಕೆಳಗಿಡು, ಕೆಳಗಿಡು ಅಂತ ಹೇಳ್ತೀರಿ ನೀವು, ತಿನ್ನು ಅಂತ ಹೇಳ್ತೀರಿ, ಕುಡಿ ಅಂತ ಹೇಳ್ತೀರಿ, ಹೌದಲ್ಲ? ದೇವಾಲಯ ಅಂತ ಹೇಳ್ತೀರಿ, ದೇವೇಂದ್ರ ಅಂತ ಹೇಳ್ತೀರಿ. ಅವೆಲ್ಲ ಶಬ್ದಗಳು ಇಂಥ ಶಬ್ದನ ಇಂಥ ಸಂಧಿ ಒಳಗೆ ಬರುತ್ತೆ ಅನ್ನೋದು ನಿಮ್ಗ ಪರ್ಟಿಕ್ಯುಲರ್ ಆಗಿ ಗೊತ್ತಿರಲ್ಲ. ಅದನ್ನ ಏನ್ ಮಾಡಬೇಕು? ನೀವು ಕಲ್ಕೊಂತ ಹೋಗ್ಬೇಕು. ಯಾಕಂದ್ರ ನಿಮ್ಮ ಅಭ್ಯಾಸ ಚಟುವಟಿಕೆಯಲ್ಲಿ ಕೊಟ್ಟಿರ್ತಾರ. ನಿನ್ನೆ ನಾವು ಇಲ್ಲಿ ನಿಮ್ಮ ಪಠ್ಯ ಪುಸ್ತಕದಲ್ಲಿ ನಿನ್ನೆ ಎರಡು ಸಂಧಿ ಕಲ್ತ್ರಿ. ಯಾವ್ಯಾವ ಸಂಧಿ? ಗುಣಸಂಧಿ, ಅವು ಯಾವ ಸಂಧಿ ಒಳಗೆ ಬರ್ತಾವ ಅಂದ್ರೆ ಸಂಸ್ಕೃತ ಸಂಧಿಯಲ್ಲಿ ಭಾಗಗಳು. ಈಗ ಒಟ್ಟು ಮೂಲಾಕ್ಷರಗಳ ಸ್ವರ ಗೊತ್ತದವ? ಸ್ವರ ಗೊತ್ತದವ? ದೀರ್ಘ ಸ್ವರ, ಹ್ರಸ್ವ ಸ್ವರ. ಮತ್ತೆ ವ್ಯಂಜನಗಳಲ್ಲಿ ಎಷ್ಟು ಪ್ರಕಾರ?
ಎರಡು.
ವ್ಯಂಜನಗಳಲ್ಲಿ ಎಷ್ಟು ಪ್ರಕಾರ?
ಎರಡು.
ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ನಿನ್ನೆ ಹೇಳಿದ್ದು ಇವತ್ತು ನಿಮಗೆ ಬರಲ್ಲನ? ಬರಲ್ಲನ? ಮತ್ತೆ ಮೂರು ವ್ಯಂಜನಗಳು, ಇನ್ನೊಂದು ವ್ಯಂಜನ ಯಾವ್ದು ನನಗೆ ಹೇಳ್ಕೊಡ್ರಿ. ಒಟ್ಟು ಮೂಲಾಕ್ಷರಗಳನ್ನು ಡಿವೈಡ್ ಮಾಡಿದ್ರೆ ಎಷ್ಟೊಂದು ಸಾರಿ ಹೇಳ್ತಿ. ಸ್ವರಗಳೆಷ್ಟು, ಯೋಗವಾಹಗಳೆಷ್ಟು, ಅನುನಾಸಿಕ ವರ್ಣಗಳೆಷ್ಟು, ವರ್ಗೀಯ ವ್ಯಂಜನಗಳೆಷ್ಟು, ಅವರ್ಗೀಯ ವ್ಯಂಜನಗಳೆಷ್ಟು, ಹಿಂಗೆ ಹೇಳಿ ಹಿಂಗೆ ಮರೆಯೋದಲ್ಲದ. ಯಾವುದನ್ನು ಮರಿಬೇಕು ಅದನ್ನ ಅಷ್ಟ ಮರಿ. ನೀವು ಅಭ್ಯಾಸ, ನೀವು ಜೀವನದೊಳಗೆ ಒಂದು ಹಂತಕ್ಕೆ ಹೋಗೋ ಮಟ್ಟ ನೀವೇನೂ ಮರೆಯಂಗಿಲ್ಲ, ನೆನಪಿಟ್ಕೊಳ್ರಿ. ಹಂಗಾರೆ ನಿನ್ನೆ ಹೇಳಿ ನಾನು ಸಂಧಿನ, ಅದನ್ನ ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಎಂದರೇನು? ಯಾರು ಹೇಳ್ತಾರ ಒಬ್ರು?
ನಿಮ್ಮದ ಆದ ಭಾಷೆಯಲ್ಲಾದ್ರೂ ಹೇಳ್ಬೋದು.
ಪೂರ್ವ ಪದದ ಕೊನೆಯ ಅಕ್ಷರ, ಉತ್ತರ ಪದದ ಮೊದಲನೇ ಅಕ್ಷರ, ಅಲ್ಲಿ ಬರುವ ಪದಗಳು ಒಂದೇ ಆಗಿರಬೇಕು.
ಒಂದೇ ಆಗಿರ್ಬೇಕು. ಅಂದ್ರ ಅದು ಉದಾಹರಣೆ, ಅ ಆ ಮುಂದೆ ಇ ಈ ಬಂದರೆ ಸಂಧಿ ಆಗುವಾಗ ದೀರ್ಘ ಸ್ವರವಾಗುತ್ತದೆ ಅಂತಾನೆ ಹೇಳ್ಬೋದು. ವೆರಿ ಗುಡ್, ಕುತ್ಕೋ. ನೋಡ್ರಿ, ಸ್ವಜಾತಿ ಅಂದ್ರ ಒಂದೇ ವರ್ಣಗಳು. ಅ ಆ, ನಿನ್ನೆ ಅದು ಒಂದು ರೂಲ್ಸ್ ಬರ್ಸಿದ್ನೆಲ್ಲ, ನಿಮ್ಗೆ ಗೊತ್ತೈತೇನ? ಅ ಆ ಬರ್ಲಿ ಅಂದ್ರ ಈಗ ಅಸುರ, ದೇವಾಸುರ, ದೇವ ಪ್ಲಸ್ ಅಸುರ, ದೇವಾಸುರ. ಇದನ್ನ ನಾವು ಸಂಧಿ ಪದವನ್ನು ಮಾಡಿದಾಗ ಏನಾಗ್ತ? ದೇವಾಸುರ. ಏನಾತ? ಬರಿತೀವಪ್ಪ. ಸವರ್ಣ ಅಂದ್ರ ಒಂದ ಒಂದ ತರ ಇರ್ತಾವ ಸವರ್ಣ. ಅ ಆ ಇ ಒಂದ್ ತರ, ಇ ಈ ಒಂದ್ ತರ, ಉ ಊ ಒಂದ್ ತರ, ಗೊತ್ತೈತಿಲ್ಲ? ಎರಡು ಜೋಡಿ ಜೋಡಿ ಇರ್ತಾವ ಸವರ್ಣಗಳು. ಈಗ ಹಂಗಾರ ದೇವಾಸುರ ಇದು ಯಾವ ಪದ?
ಇದು ಮೊದಲನೇ.
ಪೂರ್ವ ಪದ.
ಪೂರ್ವ ಪದ.
ಇದು?
ಉತ್ತರ ಪದ.
ಪೂರ್ವ ಪದದ ಕೊನೆಯ ಅಕ್ಷರ ಏನೈತಿ? ಸ್ವರ?
ಅ.
ಅ ಐತಿ. ಎದ್ರ ಸೇರೈತದ? ವ. ಹಂಗಾರ ವ ವ್ಯಂಜನ ಪ್ಲಸ್ ಅ ಸ್ವರ ಕೂಡಿದ್ರೆ ಏನಾತಿಲ್ಲಿ? ವ ಆಗುತ್ತ. ಹಾಗಾದ್ರೆ ಇಲ್ಲಿ ಸ್ವರ ಯಾವ್ದೈತಿ ಇಲ್ಲಿ?
ಅ.
ನಿನ್ನೆ ಹೇಳಿದೆ, ಆದ್ರೆ ಇನ್ನೊಂದ್ಸಲ ರಿವಿಷನ್ ಮಾಡ್ತೀನಿ ನಾನು. ಇಲ್ಲಿ ಅಸುರ, ಇಲ್ಲಿ ಪೂರ್ವ ಪದ ಅಂತ ಇದಕ್ಕೆ ಏನಂತೀವಿ ನಾವು?
ಉತ್ತರ ಪದ.
ಉತ್ತರ ಪದ ಅಂತೀವಿ. ಏನಂತೀವಿ?
ಉತ್ತರ ಪದ.
ಉತ್ತರ ಪದದ ಮೊದಲನೇ ಅಕ್ಷರ ಏನಿರ್ಬೇಕು? ಅ ಅಂತ ಯಾಕೆ ಹೇಳ್ತೀವಿ? ಒಟ್ಟು ಸ್ವರ ಇರ್ಬೇಕು.
ಸ್ವರ.
ಹಾ, ಯಾವ ಸ್ವರ ಐತಲ್ಲಿ?
ಅ.
ಅ ಸ್ವರ ಐತಿ. ಇದು ಮತ್ತೆ ವ್ಯಂಜನ ಅಂತೀರ ನೀವು? ಇಲ್ಲ, ಸ್ವರ ಅಷ್ಟೈತಿ. ಇದಕ್ ವ್ಯಂಜನ ಅಂತೀವಿ. ಯಾಕಂದ್ರ ವ ಅಂತಕ್ಕಂಥ ವ್ಯಂಜನಕ್ಕ ಅ ಅಂತ ಸ್ವರ ಸೇರೈತಿ ಅಂತಲೇ ಇದು ವ್ಯಂಜನಾಕ್ಷರ ಆಗುತ್ತ. ಅದರ ಅ ಆ ನರ ಇರ್ಬೋದು, ಅ ಆ ನರ ಇರ್ಬೋದು, ಇ ಈ ನರ ಇರ್ಬೋದು, ಇ ಈ ನರ ಇರ್ಬೋದು. ಸವರ್ಣ ಸೇಮ್, ಹೆಣ್ಣುಗಳು ಗಂಡುಗಳು ಅಂತ ಸೇಮ್ ಇರ್ತೈತಿಲ್ಲ, ಹಂಗ ಇಲ್ಲಿ ಸೇಮ್ ವರ್ಣಗಳು ಸೇಮ್ ಅಕ್ಷರಗಳು ಇರ್ತಾವು. ಸಂಧಿ ಆಗುವಾಗ ದೀರ್ಘ ಸ್ವರ ಆಗುತ್ತ. ಇವು ಅಲ್ಪ ಪ್ರಾಣ ಅಂತ ಕೇಳ್ತೀವಿ, ಇವನ್ನ ಮಹಾಪ್ರಾಣ ಅಂತ ಕರಿತೀವಿ. ಆದ್ರ ವ್ಯಂಜನಾಕ್ಷರದಲ್ಲಿ ಸ್ವರಗಳಲ್ಲಿ ಏನ್ ಕರಿತೀವಿ? ಹ್ರಸ್ವ ಸ್ವರ, ದೀರ್ಘ ಸ್ವರ. ಹ್ರಸ್ವ ಅಂದ್ರೇನು?
ಒಂದೇ.
ಹ್ರಸ್ವ ಸ್ವರ ಅಂದ್ರೇನು?
ಒಂದೇ ಸ್ವರ.
ಒಂದ ಮಾತ್ರೆ. ಒಂದ ಮಾತ್ರೆ ಅಂದ್ರೆ ಟ್ಯಾಬ್ಲೆಟ್ ಅಲ್ಲ, ಒಂದೇ ಸೆಕೆಂಡ್ ಒಳಗ ಅನ್ನೋದು. ಅ, ಆ, ಇ, ಈ, ಹೌದಲ್ಲ? ಒಂದು ಮಾತ್ರೆಯ ಕಾಲವನ್ನು ತೆಗೆದುಕೊಂಡು ಉಚ್ಚರಿಸ್ತಕ್ಕಂಥ ಅಕ್ಷರಗಳು ಯಾವುವು? ಅ, ಇ, ಉ, ರು, ಸಣ್ಣ ಉ, ಎ, ಗೊತ್ತಾಯ್ತಿಲ್ಲ? ಇವನ್ ಹೊರತುಪಡಿಸಿ ದೀರ್ಘ ಸ್ವರ ಅಂದ್ರ ಸ್ವಲ್ಪ ಟೈಮ್ ತಗೊಂತೈತಿ, ಇದಕ್ಕಿಂತ ಹೆಚ್ಚು ಟೈಮ್ ತಗೊಂತೈತಿ. ಆ ದೀರ್ಘ ಸ್ವರ ಯಾವ್ದು? ಆ, ಇ, ಉ, ರು. ಇದಿಲ್ಲ, ಈಗ ತೆಗೆದಾಕ್ಯಾರ, ಹಂಗ ಹೇಳ್ತೀನಿ ನಾನು.
ಎ, I, ಔ. ಗೊತ್ತಾತಿಲ್ಲ? ಓ. ಹಾ, ಹಾಗಾದ್ರೆ ಅಮ್ಮ ಅನ್ನೋ ಕೂಡ್ಸಂತೀರ ಇದನ್ನ? ಅಹ, ಇವ್ ಕೂಡ್ಸಿದ್ರಿ?
ಇಲ್ರಿ.
ವ್ಯಾಕರಣದಲ್ಲಿ ಇದು ಒಂದು ಕೆಟಗರಿ ಬೇರೆ ಐತೆ. ಅದಕ್ಕೇನಂತೆ? ಯೋಗ
ಹಾ.
ಯೋಗ
ಆಗಳು.
ಯೋಗ ವಾಹಗಳು ಅಂದ್ರೆ ಕೂಡಿ ಸಾಗುವುದು. ತನ್ನ ಜೊತೆಗೆ ಇನ್ನೊಂದನ್ನು ಕರ್ಕೊಂಡು ಹೋದಕ್ಕ ನಾವು ಯೋಗವಾಹಗಳು ಅಂತೀವಿ. ಏ, ನಿನ್ ಮದುವೆಯಾಗ ಯೋಗ ಬಂತು ನೋಡಂತೆ ಅಂದ್ರೆ ಬರ್ತಂತ ಒಂದು ಬರ್ತ. ಅ ಮುಂದ ಒಂದು ಪೂಜ್ ಬರುತ್ತ, ಅಹ ಮುಂದ್ ಮತ್ತೊಂದು ಅದ್ ಮುಂದ ಎರಡು ಪೂಜ್ ಬರ್ತ. ಇವೆರಡು ಸೇರಿಸಿ ನಾವು ಒಂದು ಕನ್ನಡ ಗ್ರಾಮರ್ನಲ್ಲಿ ಅಥವಾ ಕನ್ನಡ ಭಾಷೆಯಲ್ಲಿ ಅಥವಾ ಇವು ಅತಿ ಅವಶ್ಯಕ ಆಗುತ್ತ. ಅದ್ ಮುಂದ್ ಪೂಜ್ ಬಂತ ಅಂಗಿ, ಪೂಜ್ ಬರಕ ಅಂಗಿ, ಅಂಗ. ಇಲ್ಲಿ ಬಂತಂದ್ರ ಅಹ ಅಂತಂದ್ರ ದುಃಖ ಇಂತ ಬರುತ್ತೆ. ಅಹ, ಅಮ್ ಅನುಸ್ವರ, ಅಹ ವಿಸರ್ಗ. ಅದಕ್ಕ ಒಟ್ಟಾರೆ 49 ಅಕ್ಷರದಲ್ಲಿ ಕೆಟಗರಿ ಇರ್ತವ. ವರ್ಗೀಯ ವ್ಯಂಜನ ನೋಡಿ, ಫಸ್ಟ್ ಸ್ವರಗಳು, ಯೋಗವಾಹಗಳು, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು, ಅನುನಾಸಿಕಗಳು. ಅನುನಾಸಿಕ ಅಂದ್ರೇನು?
ಮೂಗಿನಿಂದ ಉಚ್ಚರಿಸುವ.
ಅವು ಅಕ್ಷರಗಳು, ಪದಗಳಲ್ಲ, ಅಕ್ಷರಗಳು. ಯಾವ ಅಕ್ಷರಗಳು ಅವು?
ಞ, ಎ.
ಪದ ಕೊನೆಯ ಅಕ್ಷರ. ಯಾಕೆ ಕ ಚ ಟ ತ ಪ ಅಂತೀನಿ ಹೇಳ? ಕ, ಚ, ಟ, ತ, ಪ. ಪ, ಹೌದಾ? ಪ ಫ ಬ ಭ ಮ, ಕ ಖ ಗ ಘ ಞ, ಚ ಛ ಜ ಝ ಞ, ಟ ಠ ಡ ತ ಥ ದ ಪ
ಡಡನ್ನ. ಅದನ್ನ. ಪ ಬ ಮ.
ಗೊತ್ತಾತಿಲ್ಲ? ಅದಕ್ಕೆ ಶಾರ್ಟ್ಕಟ್ನಾಗ ಕ ಚ ಟ ಪದ ಕೊನೆಯ ಅಕ್ಷರಗಳು ನಾವೇನಂತೀವಿ? ಅನುನಾಸಿಕ, ಮೂಗಿನಿಂದ ಉಚ್ಚರಿಸ್ತಕ್ಕಂಥದ್ದು. ಅದನ್ನೆಲ್ಲ ತಿಳ್ಕೊಂಡ ಮೇಲೆ ಗ್ರಾಮರಿಗೆ ಬರ್ತೀವಿ. ಗ್ರಾಮರ್ ಅಂದ್ರೆ ಈ ಕನ್ನಡ ಸಂಧಿ ಒಳಗ ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಅಂತ ಮೂರು ಸಂಧಿ ಈಗ ಆಲ್ರೆಡಿ ಏನಂತ ಕಲ್ತೀರಿ. ಅದನ್ನ ನೆನಪು ಗೊತ್ತಿಲ್ಲ. ಈಗ ಸಂಸ್ಕೃತ ಸಂಧಿಯಲ್ಲಿ ನಿನ್ನೆ ಒಂದ್ ಯಾವ್ದು ಕಲ್ತೀರಿ ನೀವು? ಸವರ್ಣ ದೀರ್ಘ ಸಂಧಿ. ಸೇಮ್ ಸ್ವರಗಳು ಬರ್ತಾವು. ಉತ್ತರ ಪದದ ಪೂರ್ವ ಪದದ ಕೊನೆ, ಉತ್ತರ ಪದದ ಮೊದಲೇ ಸೇಮ್ ಅಕ್ಷರ ಇರ್ತಾವ. ಅಂದ್ರೆ ಜೋಡಿ ಇರ್ತಾವ. ಅ ಅನರ ಇರ್ಲಿ, ಇ ಇನರ ಇರ್ಲಿ, ಉ ಉನರ ಇರ್ಲಿ, ಗೊತ್ತಾತಿಲ್ಲ? ಉ ಊನರ ಬರ್ಲಿ, ಉ ಊನರ ಬರ್ಲಿ, ದೀರ್ಘರ ಬರ್ಲಿ, ಹ್ರಸ್ವರ ಬರ್ಲಿ, ಹೌದಾ? ಅವೆರಡು ಕೂಡಿ, ಎರಡು ಕೂಡಿ ಏನಾಗ್ತಾವು? ಸಂಧಿ ಆಗುವಾಗ ಆ ಅಂತ ಆಗತ್ತ ಸ್ವರ, ಅಂದ್ರೆ ದೀರ್ಘ ಸ್ವರ ಆಗತ್ತ, ನಾವ್ ಎಳಿಬೇಕಾಗತ್ತ. ದೇವ ಪ್ಲಸ್ ಅಸುರ, ಅಸುರ, ಅಸುರ.
ದೇವಾಸುರ.
ಆಸುರ ಆತು. ದೇವಾಸುರ ಏನಾಗ್ತದ?
ದೇವಾಸುರ.
ಆಯ್ತಾ, ಗೊತ್ತಾಯ್ತಾ? ಈಗ ಮುಂದೆ ಹೋಗೋಣ. ನೀವೊಂದು ಬಿಡಿಸ್ರಿ. ಮಹಾತ್ಮ.
ಮಹಾ ಪ್ಲಸ್ ಆತ್ಮ ಮಹಾತ್ಮ.
ಬರೀಲಾ?
ಹ್ಞೂ. ಮಹಾ ಪ್ಲಸ್ ಆತ್ಮ ಪ್ಲಸ್ is equal to Mahatma.
Mahatma, ಹೌದಾ? ಇದು ಯಾವ ಪದ?
ಉ.
ಯಾವ ಪದ?
ಉತ್ತರ.
ಪೂರ್ವ ಪದದ ಕೊನೆಯಲ್ಲಿ ಯಾವ ಸ್ವರ ಬಂದೈತಿ?
ಆ.
ಸ್ವರ ಬಂದೈತಿ. ಉತ್ತರ ಪದದ ಮೊದಲನೇ ಅಕ್ಷರ ಯಾವ್ದು ಬಂದೈತಿ?
ಆ.
ಆ ಬಂದೈತಿ. ಇವು ಸೇಮ್ ವರ್ಣಗಳಾದ್ವಿಲ್ಲ? ಆ ಆ ಒಂದ ಅಕ್ಷರ ಬಂದೈತಿ. ಅ ಆ ಜೋಡಿನರ ಇರ್ಲಿ, ಬರೀ ಆ ಆ ಅನ್ನರ ಇರ್ಲಿ. ಹಂಗಾರೆ ಇದು ಪೂರ್ವ ಪದ, ಉತ್ತರ ಪದ, ಇದು ಯಾವ ಪದ? ಸಂಧಿ ಪದ. ಸಂಪ ಅಂತ ಇಟ್ಕೊಂಡು ಫಸ್ಟ್ ಸಂಧಿ ಪದ, ಹೌದಲ್ಲ? ಹಂಗಾರ ಇಲ್ಲಿ ಆ ಆ ಸೇರ್ಲಿ ಅಂತ ಇಲ್ಲಿನ ಆನ ಬಂತು, ಗೊತ್ತಾತಿಲ್ಲ? ಅನರ ಬರ್ಲಿ ಆನರ ಬರ್ಲಿ ಅಂತ ಹೇಳ್ಯಾರ, ಸವರ್ಣಗಳೇ ಇರ್ಲಿ. ಮಹಾ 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 ಪ್ಲಸ್ ಆತ್ಮ ಮಹಾತ್ಮ. ಇದು ಒಂದ್ ಟ್ರಿಕ್ಸ್ ನೀವು ನೆನಪಿಟ್ಕೋಬೇಕು. ನಾವು ಟೆಸ್ಟಿನಲ್ಲಿ ಆಯ್ತು, ಪರೀಕ್ಷೆಯಲ್ಲಿ ಆಯ್ತು ಕೊಟ್ಟಾಗ ನೋಡ್ರಿ, ನೀವು ಮಹಾತ್ಮ, ಈಶ್ವರ, ದೇವಾಲಯ, ದೇವ ಪ್ಲಸ್ ಆಲಯ ಈಶ್ವರ ಬರಲ್ಲ.
ರವೀಂದ್ರ.
ರವೀಂದ್ರ ಇವನೇ ಅಲ್ಲ, ಇವು ದೀರ್ಘ ಸ್ವರಗಳು ಇರ್ತಾವ ನೋಡು. ಮಹಾತ್ಮ, ರವೀಂದ್ರ, ಗಿರೀಶ, ಗುರುಪದೇಶ, ಗುರುಪದೇಶ ಇವನ್ನೆಲ್ಲ ನೀವು ಈ ಸವರ್ಣ ದೀರ್ಘ ಸಂಧಿ ಕ್ಲೋಸ್ ಮಾಡೋಣ.
ಪ್ರದೇಶ.
ಸೇಮ್ ಸ್ವರಗಳ ಮುಂದೆ ಸ್ವರಗಳು ಬಂದಾಗ ಆಗುತ್ತ, ನೆನ್ಪಿಟ್ಕೊಂಡ್ಬಿಡ್ಬೇಕು. ಎಕ್ಸಾಮ್ ಬರ್ಲಿ, ಟೆಸ್ಟಿಗೆ ಬರ್ಲಿ, ನಾವು ಉದಾಹರಣೆ ಕೊಟ್ಟಾಗ ಸವರ್ಣ ದೀರ್ಘ ಒಂದು, ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ ಎರಡು ಉದಾಹರಣೆ ಕೊಡ್ತೀವಿ. ಅಲ್ಲಿ ಸವರ್ಣ ದೀರ್ಘ ಸಂಧಿ ಯಾವುದು ಅಂತ ಕೊಟ್ಟಾಗ ನಿಮ್ಗೆ ಏನು ಗೊತ್ತಾಗಬೇಕು? ಫಾರ್ಮುಲಾ ಗೊತ್ತಾಗಬೇಕು. ಸೇಮ್ ವರ್ಣಗಳು ಬರ್ತಾವು. ಪೂರ್ವ ಪದ ಉತ್ತರ ಪದದಲ್ಲಿ ಸೇಮ್ ವರ್ಣಗಳಿದ್ದಾಗ ನಾವು ಅದನ್ನ ಏನ್ ಮಾಡ್ಬೇಕು? ನಾವು ಸವರ್ಣ ದೀರ್ಘ ಸಂಧಿ ಅನ್ಬೇಕಂತ ಅನ್ಕೊಂಡ್ರೆ, ನಿಮ್ಮ ತಲೆಗೆ ಅನ್ಕೊಂಡ್ರೆ ಯಾರನ್ನೂ ಕೇಳೋ ಅವಶ್ಯಕತೆ ಇರಲ್ಲ. ಸವರ್ಣ ದೀರ್ಘ ಸಂಧಿಗೆ ನೀವು ಹಲವಾರು ಉದಾಹರಣೆಗಳು ಪುಸ್ತಕದಲ್ಲಿ ಇರ್ತಾವ, ಅವನ್ನ ತಗೊಂಡು ಬಿಡಿಸಿ ಬಿಡಿಸಿ ರೂಢ ಮಾಡ್ಕೋಬೇಕು. ಇನ್ನು ಗುಣಸಂಧಿಗೆ ಹೋಗೋಣ, ಆಯ್ತಾ? ಇದು ತಿಳಿತಾ? ಈಗ ನೋಡ್ರಿ, ಗುಣಸಂಧಿ, ಗುಣಸಂಧಿಯ ಒಂದು ನಿಯಮಗಳನ್ನು ತಿಳ್ಕೊಡ್ರಿ. ಈಗ ಸವರ್ಣ ದೀರ್ಘ ಸಂಧಿ ಆಯ್ತಲ್ಲ, ಗುಣಸಂಧಿ. ಗುಣಸಂಧಿ ಅಂದ್ರ ಸಂಧಿ ಮಾಡುವಾಗ ಪೂರ್ವ ಪದದಲ್ಲಿ ಅ ನರ ಇರ್ಲಿ, ಆ ನರ ಇರ್ಲಿ, ಉತ್ತರ ಪದದಲ್ಲಿ ಈ ನರ ಇರ್ಲಿ, ಈ ನರ ಇರ್ಲಿ, ಇದ್ರಾಗಿದ್ದು ಯಾವ್ದಾರ ಬರ್ಲಿ, ಇದ್ರಾಗಿದ್ದು ಯಾವ್ದಾರ ಬರ್ಲಿ, ಮತ್ತೆ ಉತ್ತರ ಪದದಲ್ಲಿ ಎ ಆಗುತ್ತದೆ. ಏನಾಗುತ್ತ? ಇಲ್ಲಿ ಉ ಬಂದ್ರಂದ್ರ ಓ ಆಗಿ ಮುಂದೆ ಸಂಧಿ ಪದವಾಗ ರು ಆಗುತ್ತ. ರು ತಪ್ಪಿದ್ರೆ ಒಂಬತ್ತು ಹೊತ್ತಾಗುತ್ತೆ. ಈಗ ಒಂದು ಉದಾಹರಣೆಗಳನ್ನು ನಾವು ಬಿಡಿಸೋಣ. ಸುರೇಂದ್ರ ಬಿಡ್ಸೋಣ. ಸುರ ಪ್ಲಸ್ ಇಂದ್ರ.
ಹಾ, ಇದು is equal to. ಹಾ, ಹಾಗಾದ್ರೆ ಈ ರೂಲ್ಸ್ ಫಾಲೋ ಮಾಡೋಣ ಈಗ. ಇಲ್ಲಿ ಇಲ್ಲಿ ಸುರ ಪ್ಲಸ್ ಇಂದ್ರ, ಯಾವ ಸ್ವರ ಬಂದೈತಿ ಎದ್ರಾಗ? ಸೇಮ್ ವರ್ಣಗಳಲ್ಲಿ ಇದು ಇವ್ ನಾಲ್ಕರಾಗ ಯಾವ್ದು ಬಂತಂದ್ರು ಅದು ಎ ಆಗ್ಬೇಕಂತ ಹೇಳಿ. ಹಾಗಾದ್ರೆ ಇವ್ ನಾಲ್ಕರಾಗ ಒಂದ್ ಬಂದೈತ ಸ್ವರ, ಈ ಸ್ವರ ಬಂದೈತಿ, ಏನ್ ಬಂದೈತಿ? ಸಂಧಿ ಪದವಾದವ ಆಗುವಾಗ ಇದು ಬಂದೈತಿ ನೋಡಿ, ಎ ರ plus A is equal to ರೇ. ಗೊತ್ತಾಯ್ತಿಲ್ಲ? ಇವು ನಾಲ್ಕು ಅಕ್ಷರದಾಗ ಯಾವ್ದಾರ ಬರ್ಲಿ ಇದಾಗುತ್ತ, ಒಂದು ನಿಯಮ ಅದು. ಇನ್ನ ಆರ್ ಕಾರ ಬರ್ತಕ್ಕಂಥದ್ದು ಒಂದ್ ನೋಡ್ಕೊಳ್ಳೋಣ ನೀನು, ಹೌದಾ? ಅದು ಆರ್ ಕಾರ ಬರ್ತಕ್ಕಂಥದ್ದು ಮಹರ್ಷಿ, ಮಹರ್ಷಿ.
ಪ್ಲಸ್ ಋಷಿ.
ಮಹಾ ಪ್ಲಸ್ ಋಷಿ.
ಪ್ಲಸ್ ಋಷಿ Is equal to Maharshi.
ಮಹಾ ಪ್ಲಸ್ ಋಷಿ ಅದು is equal to ಏನಾಗುತ್ತ?
ಮಹರ್ಷಿ.
ಮಹರ್ಷಿ, ದೇವರ್ಷಿ ಅದನ್ನ ಹಚ್ಚ್ರಿ ಅಥವಾ ಹಿಂಗ್ ಮಹರ್ಷಿ ನೋಡೋಣ, ಮಹರ್ಷಿ. ಹಾಗಾದ್ರೆ ಎಲ್ಲೆಲ್ಲಿ ಏನ್ ಅರ್ಥ ಹೇಳ್ರಪ್ಪ ನೋಡೋಣ. ಈಗ ಆರ್ ಕಾರ ಆಗ್ಬೇಕಂತ ಹೇಳಿದ್ ನಾನು. ಉ ಉ ಬಂದು ಓ ಬರ್ಬೇಕು, ಉ ಉ ಓ ಬಂದ್ಮೇಲೆ ರು ಆಗ್ಬೇಕು ಅಥವಾ ಆರ್ ಕಾರ ಆಗ್ಬೇಕು. ಹಂಗಾರೆ ಇಲ್ಲಿ ನೋಡು, ರು, ಇಲ್ಲಿ ರು ಬಂತ, ಇದು ಬಂತಿಲ್ಲ. ಇವು ಉಷ್ಟ್ರ ಯಾವ್ದಾರ ಬರ್ಲಿ ಅಂತ ಹೇಳ್ಯಾರ. ಇಲ್ಲಿ ರು ಬಂತು, ಸಂಧಿ ಆಗುವಾಗ ಆರ್ ಕಾರ ಅಥವಾ ರ ಅಂತನಾರ ಆಗ್ಬೇಕು ಅಥವಾ ಆರ್ ಕಾರನ ಆಗ್ಬೇಕಂದ್ರ ಇದು ಬಂತಿಲ್ಲ. ಗುಣ ಸಂಧಿ ಒಳಗ ಇವೆರಡು ನಿಯಮ ಇರ್ಬೇಕು, ಸವರ್ಣ ದೀರ್ಘ ಸಂಧಿ ಒಳಗ ಸೇಮ್ ಅಕ್ಷರ ಇರ್ಬೇಕು. ಇವನು ಇವತ್ತ ಹೇಳಿ ಇವತ್ತ ಮರ್ತು ಬಿಟ್ರೆ, ನಾನು ನೋಡಿ ನಿನ್ನೆ ಹೇಳಿದ್ದೆ ಇವತ್ತು ಕೇಳಿದೆ, ಕೇಳಿದ್ರಂದ್ರ ಯಾರು ಹೇಳಕ ಬರಲಿಲ್ಲ. ವ್ಯಂಜನಗಳಲ್ಲಿ ಮೂರು ಪ್ರಕಾರ ಅಂತ. ಯಾಕಂದ್ರ ಇಂಟ್ರೆಸ್ಟ್ ಕೊಟ್ಟು ನೀವು ಕೇಳಿ ತಲೆಗೆ ಇಟ್ಕೊಂಡ್ರ ನಾಳೆ ಕೇಳಿದ್ರೆ ಹೇಳಕ್ ಬರ್ತಾ. ಇವತ್ತು ಈಗ 40 ನಿಮಿಷದ ಪೀರಿಯಡ್ನೊಳಗೆ ಇಲ್ಲೇ ಕೇಳಿ ಇಲ್ಲೇ ಮರ್ತು ಹೋದ್ಬಿಟ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಎಷ್ಟೋ ಎಷ್ಟು ಸರಳೀಕರಣ ಮಾಡಿ ನಿಮಗೆ ತಿಳಿಸಿದ್ರು ನಿಮ್ಮ ತಲೆಯಲ್ಲಿ ಉಳಿಲಿಲ್ಲ ಅಂದ್ರೆ ಯಾರು ಏನು ಮಾಡೋಕ್ಕಾಗತ್ತೆ ಹೇಳು? ನೀವು ವಿದ್ಯಾರ್ಥಿಗಳಾದ್ಮೇಲೆ ಅರ್ಜನೆ ಮಾಡ್ಕೋಕು, ನೀವು ತಲೆಗೆ ಇಟ್ಕೋಬೇಕು, ತಿಳ್ಕೋಬೇಕು ಅದನ್ನ. ಅದು ನಿಮ್ಮ ಲೈಫ್ ಲಾಂಗ್ ಹೇಳಿ ನಾನು, ಅಪ್ ಟು ನೀವು ಜಾಬ್ ತಗೊಳ್ಳೋ ಮಟ್ಟ TET, CET ಏನೇನು ಎಕ್ಸಾಮ್ ಬರೀತೀರಿ, ಕನ್ನಡ ಗ್ರಾಮರ್ 15 ವರ್ಷದಿಂದ ಇರ್ತೈತೆ ನಿಮ್ಮ ಪೇಪರ್. ಅವಾಗ ಕೇಳ್ತೀರಿ ಮತ್ತೆ ಅವಾಗ ಎದ್ದು ಬಿದ್ದು ಏನ್ ಮಾಡ್ತೀರಿ ಗೊತ್ತಲ್ಲ, ಪುಸ್ತಕಗಳನ್ನು ಓದಕ್ ಸಾಯ್ತೀರಿ ನೀವು. ಏನ್ ಕೇಳ್ತೀರ ನೀವು? ಪ್ರೈಮರಿಲಿಂದ ಅಪ್ ಟು ಎಲ್ಲಿವರೆಗೆ ನೀವು ಡಿಗ್ರಿ ಲೆವೆಲ್ವರೆಗೆ ನೀವು ಕನ್ನಡ ಓದ್ತಿರಲ್ಲ, ಅದ್ರೂ ಪಾಯಿಂಟ್ಸ್ ಇರ್ತಾವ. ಎದಕ್ ಶಾಣ್ಯರು ಒಂದೇ ಟೈಮ್ಗೆ ಪಾಸ್ ಆಗ್ತಾರ TET, CET? ಯಾಕಂದ್ರೆ ಗ್ರಿಪ್ ಇರ್ತೈತಿ ಅವ್ರಿಗೆ, ಜಾಸ್ತಿ ಓದೋದೇ ಬೇಕಾಗಿಲ್ಲ. ಈ ಸಮಾಜದಾಗ ನೋಡು ಗತಿಸಿ ಹೋದ ಘಟನೆಗಳು, ರಾಜರು, ಅವ್ರ ಏನೇನು ಸಾಮ್ರಾಜ್ಯ ಕಾಲದಲ್ಲಿ ಆರ್ಥಿಕ ಸ್ಥಿತಿ ಆಗಿತ್ತು, ಧಾರ್ಮಿಕ ಸ್ಥಿತಿ ಆಗಿತ್ತು, ಅವರೇ ಎಲ್ಲ ಬಂದಿರ್ತಾವ. ಅವ್ನ ಏನ್ ಮಾಡ್ತೀರಿ? ಒಟ್ಟು ನೀವು ತಲೆಗೆ ಇಟ್ಕೊಳ್ಳೋದು.
ಎಕ್ಸಾಮ್ ಪರ್ಪಸ್ ಏನೋ ಓದ್ತೀರಿ, ಬರೀತೀರಿ, ಪಾಸ್ ಆಗ್ಬಿಡ್ತೀರಿ. ಹಂಗ ಶಾಶ್ವತವಾಗಿ ಉಳಿಬೇಕಂದ್ರ ಅಭ್ಯಾಸ ಮಾಡ್ಬೇಕು. ಯಾಕಂದ್ರೆ ಎಷ್ಟು ಅಭ್ಯಾಸ ಮಾಡ್ತಾರೆ ಅಷ್ಟು ಉಳಿತೈತಿ. ಹಂಗ ಈಗ ಹೇಳಿನಿ, ನಾಳೆ ಮತ್ತೆ ಕೇಳಿ ನಿಮ್ಗ ಗುಣ ಸಂಧಿದು ಹೇಳಕ್ ಬರಲ್ಲ, ಲೋಪ ಸಂಧಿದು ಹೇಳಕ್ ಬರಲ್ಲ. ಯಾಕೆ ಹೇಳ? ಪ್ರಾಕ್ಟೀಸ್ ಮಾಡ್ಬೇಕಾಗತ್ತ. ಮಾಡ್ತಿರಲ್ಲ ಪ್ರಾಕ್ಟೀಸ್ನ? ನೀಟಾಗಿ ಪ್ರಾಕ್ಟೀಸ್ ಮಾಡಿ. ಗುಣಸಂಧಿ, ಅಣ್ ಸಂಧಿ ನಿಮ್ಮೆಲ್ಲರಿಗೂ ಚೆನ್ನಾಗಿ ತಿಳಿದವಂತ ಅನ್ಕೊಳ್ತೀನಿ. ಅದಕ್ಕೆ ಇನ್ನೂ ಸಾಕಷ್ಟು ಉದಾಹರಣೆಗಳನ್ನು ಕೊಡ್ತೀನಿ. ಆ ಉದಾಹರಣೆಗಳನ್ನು ನೀವೇನ್ ಮಾಡಬೇಕು? ಬಿಡಿಸ್ಬೇಕು. ಮೇಲಿಂದ ಮೇಲೆ ಬಿಡಿಸಿದಾಗ ಮಾತ್ರ ನಿಮಗೆ ಪರ್ಫೆಕ್ಟ್ ಆಗುತ್ತಾ. ಗೊತ್ತಾತಾ? ಇಲ್ಲಿಗೆ ಇದನ್ನ ಈ ಕ್ಲಾಸ್ ಮುಗ್ಸೋಣ. ಓಕೆ.